ನಕ್ಕನ್ಲೇ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಬೇಕು ಬಾ. ನಮ್ಗಂತೂ ಕುಡ್ಸಿ ಕುಡ್ಸಿ ಸಾಕಾಗೈತೆ, ಇದು ಕುಡ್ದು ಕುಡ್ದು ಸಾಕಾಗಿಲ್ಲ.
ಇವಾಗ ಜೀವನದಾಗ ಏನ್ ಶಾಂತ ಇರಲ್ಲ.
20 ರೂಪಾಯಿ ಆಗಿ.
ನಾನು ಬಡವ.
ಈ ಗಾಡಿ ಹೆಂಗ್ ನುಗ್ಗುತ್ತೆ ಅಂದ್ರೆ ನುಗ್ಗದೇ ಇಲ್ಲ.
ಇವ್ನ ಯಾವನ ಸೆಡೆ ನನ್ ಮಗ.
ಇವತ್ತು ಹಂಟರ್ ತಂದಿದ್ದೀವಿ, ನಾಲ್ಕನ್ ಸಿಡ್ಲು ಸಿಡ್ಲು ಗುರು. ಇದು ರಾಯಲ್ ಎನ್ಫೀಲ್ಡ್ ಅಲ್ಲ, ಲಾಯಲ್ ಎನ್ಫೀಲ್ಡ್ ಇದು.
ಇಲ್ಲ.
ಏನು ಎಷ್ಟಪ್ಪ ಐತೆ, ನಕ್ಕನ್ ಟ್ಯಾಂಕರ್ ಟ್ಯಾಂಕರ್ ಇದ್ದಂಗೆ ಐತಿ ಇದು.
ಸುಮ್ಮನೆ ಏನೋ ಮಾತಾಡ್ತಾ.
ಟ್ಯಾಂಕ್ ಅಲ್ಲ ಇದು, ದೊಡ್ಡ ಟ್ಯಾಂಕರ್ ಇದು.
ಲವಣ ನನ್ನ ಮಗನ ಬೈಸ್ಕೊಂತ ನೀನು.
ಎಷ್ಟು ಹಾಕ್ಸಿದ್ರು ಸಾಲಲ್ಲ ಇದಕ್ಕೆ. ಇನ್ಮೇಲಿಂದ ಇದನ್ನ ರಾಯಲ್ ಎನ್ಫೀಲ್ಡ್ ಅಂತ ಕರೆಯಲ್ಲ, ಲಾಯಲ್ ಎನ್ಫೀಲ್ಡ್ ಅಂತ ಕರಿಬೇಕು. ಈ ಹುಡುಗರು ಬೇರೆ ಹುಡುಗರಿಗೆ ಲಾಯಲಾಗಿ ಇಡ್ತಾರೋ ಇಲ್ವೋ ಗೊತ್ತಿಲ್ಲ, ಈ ಗಾಡಿಗಂತೂ ಲಾಯಲಾಗಿ ಇಡ್ತಾರೆ. ನಿಮಗೆ ಈ ಬೈಕಲ್ಲಿ ಏನು ವಿಶೇಷತೆ ಅಂದರೆ ರಾಯಲ್ ಎನ್ಫೀಲ್ಡ್ ಈ ಸಿಂಬಲ್ ಬಂದೇ ಬರುತ್ತೆ. ಈ ಕೀದಲ್ಲಿ ನೋಡಿ, ಈ ಕೀ ಸಿಂಬಲ್ ನೋಡಿ ಹೆಂಗೈತೆ, ಹೆಸರೇ ರಾಯಲ್ ಆಗೈತೆ. ಇದು ಬಂದ್ಬಿಟ್ಟು ಇದು ಆ್ಯಕ್ಚುಲಿ ಕುಳ್ಳೆ ಇರೋರ್ಗೆ ಸೆಟ್ ಆಗುತ್ತೆ ನನ್ನ ಪ್ರಕಾರ. Full black, white and black ಸಖತ್ತಾಗಿದೆ. ಬಟ್ ಇದು ಇಂಜಿನ್ ಬಂದ್ಬಿಟ್ಟು ಇದು 349.34 cc engine ಬರುತ್ತೆ. ಸಿಂಗಲ್ ಸಿಲಿಂಡ್ರ್ ಇದು, 4 stroke, air oil cooled ಅಲ್ಲಿ ಕೊಟ್ಟಿದ್ದಾನೆ ನೋಡಿ ಸೈಡಲ್ಲಿ. ಇದು ಮ್ಯಾಕ್ಸ್ ಪವರ್ ಬಂದ್ಬಿಟ್ಟು 20.2 BHP ಮತ್ತು 6000 6100 RPM ಬರುತ್ತೆ ನಿಮಗೆ. 5 ಸ್ಪೀಡ್ ಮ್ಯಾನ್ಯಲ್. ಈ ಸೈಡ್ ಬಂದರೆ ನಿಮಗೆ, ಈ ಸೈಡ್ ಬಂದರೆ 5 ಸ್ಪೀಡ್ ಮ್ಯಾನ್ಯಲ್ ಗೇರ್ ಬರುತ್ತೆ. ಆಮೇಲೆ ಇನ್ನೇ light single channel ABS with front disc and rear drum brake ಅದರಲ್ಲೂ ಬರುತ್ತೆ ನಿಮ್ಗೆ. ಹಾಲೋಜೆನಿಕ್ ಬಿಲ್ಡು LED ಇದೊಂದು ಬರುತ್ತೆ. ಆಮೇಲೆ ಹೋಗ್ತಾ USB Type C cable charger ಒಂದಿರುತ್ತೆ ಅಷ್ಟೆ. ಈ ಬೈಕು ಆ್ಯಕ್ಚುಲಿ ಕುಳ್ಳ ಇರೋರಿಗೆ ಸಖತ್ತಾಗಿ ಕಾಣುತ್ತೆ. ಎಲ್ಲ ಆಲ್ಮೋಸ್ಟ್ ಈ ಗಾಡಿನ ರೋಡ್ ಸೈಡಲ್ಲಿ ಇಲ್ಲ ಪಾರ್ಕಲ್ಲಿ ಆ ಥರ ರಿವ್ಯೂ ಕೊಟ್ಟರೆ, ನಾನು ನಿಮ್ಮ ಕೆರೆ ಇದೆ ಇಲ್ಲಿ, ಯಾವ ಕೆರೆ ಅಂತ ಗೊತ್ತಿಲ್ಲ, ತಿಗಳರಪುರ ಕೆರೆ, ಅದ್ರ ಮುಂದೆ ರಿವ್ಯೂ ಕೊಡ್ತಾಯಿದ್ದೀನಿ. ಸೊ ಇದನ್ನು ಓಡಿಸ್ ನೋಡೋಣ, ಆ ರೋಡಿಗೆ ತಗೊಂಡೋಗಿ. ಇನ್ನು ಫಸ್ಟು ಒಂದು ಸರ್ವೀಸು ಆಗಿಲ್ಲ, 2 ದಿನ ಆಗೈತೆ ಬಂದು. ನೋಡಿ, 21 ಕಿಲೋಮೀಟ್ರ್ ಓಡಿದೆ. ಬನ್ನಿ ಹೋಗೋಣ. ಇದು ಸೆಲ್ಫ್ ಸ್ಟಾರ್ಟು, ಬಟ್ ಈ ಥರ ಕೊಟ್ಟಿದ್ದಾನೆ. ಬಟ್ ಹಳೇದೇ ಒಂಥರ ಚೆನ್ನಾಗಿತ್ತು. ಸೊ ಈ ಥರ ಕೊಟ್ಟಿದ್ದಾನೆ. ಸೌಂಡ್ ಒಳ್ಳೆ ಚೆನ್ನಾಗಿದೆ.
ಇರೋದ್ರಿಂದ ಹ್ಯಾಂಡ್ಲು ಒಂಥರ ಅವೆಂಜರ್ ಬೈಕ್ ಇಲ್ವಾ ಹಂಗೆ ಕೊಟ್ಟಿದ್ದಾನೆ ಗಾಡಿ. ಸೊ ಲಾಂಗ್ ಡ್ರೈವಿಗೆಲ್ಲ ಚೆನ್ನಾಗಿದೆ, ಆರಾಮಾಗಿ ಹೋಗ್ಬೋದು ಕಾಣುತ್ತೆ. ಇದೊಂದು ದೊಡ್ಡ ಡಿಸ್ಪ್ಲೇ, ಇದು ಕಿಲೋಮೀಟ್ರು ರನ್ನಿಂಗ್ ಆಗೋದು, ಮತ್ತು ಇದು ನ್ಯಾವಿಗೇಷನ್ ತೋರಿಸುತ್ತೆ ಇದರಲ್ಲಿ. ಬಟ್ ಫುಲ್ಲು ಮೊಬೈಲಲ್ಲಿ ಡೀಟೇಲಾಗಿ ತೋರಿಸುತ್ತಲ್ಲ, ಆ ಥರ ತೋರಿಸಲ್ಲ. ನೀವು ಲೆಫ್ಟ್ ಹೋಗ್ಬೇಕು ಅಂದರೆ ಲೆಫ್ಟ್ ಮಾತ್ರ ಟರ್ನ್ ಆಗುತ್ತೆ. ಸೌಂಡ್ ಒಂಥರ ಆ್ಯಕ್ಚುಲಿ ಚೆನ್ನಾಗಿದೆ. ಫಸ್ಟ್ನೇ ಗೇರಲ್ಲಿ ಆಲ್ಮೋಸ್ಟು ಪಿಕಪ್ ಇದಕ್ಕೆ ಐದೇ ಗೇರ್ ಬರೋದು ಆಲ್ಮೋಸ್ಟು. ಪಿಕಪ್ ಒಂಥರ ಚೆನ್ನಾಗಿದೆ.